ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಕುಡಿಯದ ಶ್ರೇಷ್ಠ ಇದ್ರ ಮಗನ ಕಡಿತಿ ಅಂದನಿ ಹೌದಾ ಹೌದು ಪತಿ ವ್ರತ ಧರ್ಮ ನಿನ್ನಲ್ಲಿ ಶ್ರೇಷ್ಠ ಇತ್ತಂದ್ರ ಚಾಂಗುಣಿ ಗುಡ್ಡದಾಗ ನಿತ್ತವಾದ್ರೆ ನಿನ್ನ ಮಗ ತಾನ ಬರ್ಲಾಕ ಬೇಕಂದ ಹೌದ್ ಹೌದೇವ ಮುಂದೇನಾಯ್ತು ಎಟ್ಟ ಮಗನ ಕಡಿಬೇಕಾದ್ರೆ ಒಳಗ ದುಃಖ ಅಟ್ಸ್ಕೊಂಡಿದ್ದಳಲ್ಲ ಹೊರಗ ಗುಡ್ಡದಾಗ ಅಂಗಳಾಗ ನಿತ್ತ ಏ ಮಗನ ಚಿಲ್ಲಾಳ ಬಾರೋ ನಿನಗೆ ಒಂಬತ್ತು ತಿಂಗಳ ಹೊಟ್ಟಿ ಒಳಗೆ ಜಾಪಾನ ಜತನ ಮಾಡಿ ಜಂಗಮ ಕಡಿ ಅಂದಾಗ ಕಡದು ಎಡಿ ಮಾಡಿ ಹೌದು ಈಗ ಎಲ್ಲ ಮಕ್ಕಳಾಗ ಕೈ ಹೌದು ಹೌದು ಬಾರೋ ನನ್ನ ಮಗನೇ ಹೇಳಿ ಆಕಳ ತನ್ನ ಕರ ಕಳ್ಕೊಂಡ ಬಳಕೆ ಎಷ್ಟು ದುಃಖ ಮಾಡಿ ಒದರ್ತದಲ್ಲ ಬಹಳ ಅಳತದೇವ ಮಗನ ಕಳ್ಕೊಂಡ ಬಳಕ ತಾಯಿ ಅಟ್ಟು ಎಲ್ಲಾ ದುಃಖ ಹೊರಗ ತಗದ ಕೊಟ್ಟದ ಹೇಳಿ ಅಳ್ತದ ಜನ್ಮ ಕೊಟ್ಟಿರೋ ತಾಯಿ ಬಾರೋ ನನ್ನ ಮಗನೇ ಅಂತ ಹೇಳಿ ಕೈಯಾಗ ಮಣ್ಣು ತಗೊಂಡ ತೂರಿ ಬಾಯಿ ಒಳಗ ಮಣ್ಣು ಹಾಕೊಂಡ್ ಸತ್ತು ಬಳಕೆ ನೀ ಬೆಂಕಿ ಇಡಬೇಕಾಗಿತ್ತಲೋ ನಿನ್ನ ಕಡದ ಒಬ್ಬ ನನ್ನ ಮಗನ ತೇಳಿ ದುಃಖ ಮಾಡಿ ಕ ತಾಯಿ ಯಾವಾಗ ಹೋದಲ್ಲ ಹತ್ತಳ ಹೌದು ಏಳು ವರ್ಷದ ಮಗ ಚಿಲ್ಲಾಳ ಗುಡ್ಡದ ವಾರಿಯಾಗಿ ಬಂದ ಅವನ ಕಾಳಿಗೆ ತಾಕಿ ಬಿದ್ದ ಮಗ ಏಳು ವರ್ಷದ ಏಳು ವರ್ಷದ ಮಗ ತಾಯಿ ಕೊಳೆಗೆ ಬಂದ ತಾಕಿ ಬಿದ್ದ ಹೌದು ವಿಚಾರ ಮಾಡ್ರಿ ಎಷ್ಟು ತಾಯಿ ಆನಂದ ಆಗಿರ್ಬೇಕು ಎಷ್ಟು ಕಷ್ಟ ಆಗಿ ಹಿಡಿಬೇಕಾದ್ರೂ ಅಷ್ಟ ಕಷ್ಟ ಆಗಿತ್ತು ಈಗ ಹೆಂಗೈತಿ ಈಗಿನ ಈಗೇನು ಹೆಂಗ್ರಿ ಏನಾರೆ ತಾಯಿ ತಂದೆಗೆ ಕೆಟ್ಟ ಕಷ್ಟ ಬಂದ್ರ ಮಕ್ ತಾಯಿ ತಂದಿ ಹೆಣಕ ಮಗ ಕೊಳ್ಳಿ ಇಡಬೇಕು ಇದು ಯಾವಾರ್ ಹೆಂಗ್ರಿ ಇದ್ದಿರುವಂತ ತಾಯಿ ತಂದೆ ಕಷ್ಟ ಬರಂಗಿಲ್ಲ ಆಗಂಗಿಲ್ಲ ಹೌದಿಲ್ಲ ಮತ್ತು ಒಂದು ತಾಯಿ ಮುಂದನ ಮಗ ತೀರಿ ಹೋದಂದ್ರೆ ಎಷ್ಟು ಕಷ್ಟ ಬರ್ಬೇಕಾ ತಾಯಿಗೆ ತಂದೆಗೆ ಕೂಡಿ ಅದಕ್ಕೆ ಅವ್ರ ನಂಟ್ಲೆ ಮಕ್ಕಳ ಕಡದ ಎಡಿ ಮಾಡಿ ಉಣಿಸಿ ಹೊಳೆ ಭಕ್ತಿಗೆ ಮೆಚ್ಚಿ ಮಕ್ಕಳನ್ನ ಒಲಸಗೊಂಡಾರ ಆದ್ರೆ ನೀವು ನಾವು ಮಾಡುವ ಭಕ್ತಿ ಬ್ಯಾರಿ ನಾವು ಮಾಡುದು ಹೆಂಗವ ನಾವು ನೀವು ಮಾಡು ಭಕ್ತಿ ಹೆಂಗ ಹೆಂಗ್ರಿ ಒಂದ್ ರೂಪಾಯಿ ಉದ ಕಡೆ ಹೆಚ್ಚು ಒಂದ್ ಲಾಕ್ ಫಾಯ್ದಾ ಕೇಳವ್ರ ನಾವ್ ನಮ್ಗೆ ಹೆಂಗ ದೇವ್ರ ಸಿಗತಾನ್ರಿ ಕರೀತಲ್ಲ ದೇವರ ಸಿಗಬೇಕಾದ್ರು ದೇವರ ಒಲಿಬೇಕಾದ್ರು ಗುಡಿಗೆ ಹೋಗಿ ನಾಲ್ಕು ಉದ್ಕಡಿ ಹಚ್ಚಿದ್ರನ್ನ ದೇವ್ರು ಸಿಗತಾನತಿ ಇಲ್ಲ ಹೌದು ಹೌದ್ ಜಗತ್ತಿನೊಳಗ ಗುಡಿಯಾಗ ಹೋಗಿ ನಾಲ್ಕು ಉದ್ಕಡಿ ಹಚ್ಚಿ ತುಪ್ಪ ದೀಪದ ಆರತಿ ಇಲ್ಲ ನಾವು ಮಾಡುವಂತ ದಗದೊಳಗ ನಿಷ್ಠಾದಿ ಇತ್ತು ಅಂತಂದ್ರೆ ದೇವ್ರ ಅಲ್ಲೇ ಇರ್ತಾನೆ ಸಾಕ್ಷಾತ್ ಬಂದ ನಾ ಮಾಡುವಂತ ಕೆಲಸ ಒಳಗ ಸತ್ಯ ಇತ್ತು ದೇವರಲ್ಲಿ ಇರ್ಲಾಕಬೇಕ ನಾವು ಮಾಡುವಂತ ದಗದೊಳಗ ಪಾಪ ಇತ್ತಂದ್ರೆ ನರಕು ಅಲ್ಲೇ ಇರ್ಲಾಕಬೇಕ ಹೆಂಗಿತ್ತು ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳ ಕಳೀತಿದ್ರು ಈಗ ಹೆಂಗ್ರಿ ಮುಂಜಾನೆ ಮಾಡಿದ ಚಂಜಿ ಕಳಿಬೇಕಾಗ್ಯದ ಅದಕ್ಕ ನಾವ್ ಮಾಡಿದ ನಾವ ಉಣ್ಬೇಕಾಗ್ಯ ಮತ್ತೊಬ್ರು ಉಳ್ಳಾಕ ಮೇಲಿಲ್ಲ ಹೌದಿವ ಅದಕ್ ಅವರು ಸಿದ್ದರಾಮೇಶ್ವರ ಪದ ಹಾಡಿ ಹೋಗ್ಯಾರಪ್ಪ ಯಾಕಂದ್ರ ನಮ್ ಸಿದ್ದರಾಮೇಶ್ವರ ಜಾತ್ರೆಗೆ ಸಿದ್ದರಾಮೇಶ್ವರ ಹಾಡಿ ಹೋಗ್ಯಾರ ನಾವು ನೀಲಾವತಿದ್ ಹಾಡಿವು ಹೌದು ಈಗ ಕೊಳ್ಳೋರ್ ಕೊಡಗು ನಡಿಬೇಕಾಗಿಲ್ಲ ಸತ್ಯವಂತರ ಕತಿ ಕುಂತೇಳ ಏನೆ ಹೇಳುವೆ ಮಾತಾ ಹಾಡಿನ ಮೇಲೆ ಏರಬೇಕು ಕೂಡದಂಗ ಆಗುವುದು ಅಮೃತ ಏಳೋ ರಂಬು ಒಳೆ ಗ್ರಾಮ ಒಳಗಲ ಏಕ್ ಕೊಡಗು ಸಂಬೋ ಸಿ ಕೊಡಗು ಸಂಬೋ ಎಸರಾವೇತ ತಾಯಿ ತಂದಿಗೆ ಒಂದೇ ಮಗಳು ಏ ಅಂತಾರ ಜಾತ ಮೋತ ತಾಯಿ ತಂದೆಗೊಮ್ಮೆ ದ್ವಾರ ತೊಂಬೋತ ಹರ್ಷದಿಯಿಂದ ಥೊಟ್ಲಾಕಿ ತೋಗೋತಾ ಪಡಗೋಸ ಅಂತ ಅದರ ಹೆಸರೂ ಬಣ್ಣ ಬಂಗಾರ ಹೊರಟೂಸೂ ಏ ಮೈಯ ಬಣ್ಣ ಬಂಗಾರ ಗುಸ ಬೆಳೆಯೂತ

ವರ್ಷದ ಕಿ ಆದಾಳು ಸಾಲಿಗೆ ಹಾಕಿ ವಿದ್ಯಾ ಕಾಲೇಜೋ ಟೀಕೆ ತಂದೆ ಎದ್ದ ನೋಡ ಶಿವ ಭಕ್ತ ಅವರ ಮನೆಯ ದೇವರಿದ್ದ ಕಲೆನಾಥ ಧ್ಯಾನ ಮಾಡುತ್ತಾ ಏನು ಮಾಡ್ತ ಏ ಪೂಜಾ ಮಾಡುತ್ತಿದ್ದ ಎರಡು ನಾಮ ಭಜ ಸೂತ ಏ ಪೂಜಾ ಮಾಡುತ್ತಿದ್ದ ಎರಡು ಭಕ್ತ ನಾಮ ಭಜ ಹೋಗುತ್ತಿದ್ದ ದೇವರು ಪೂಜಾದ ಬ್ಯಾಳೆ ನಿವಾದಿ ಸರಿಯಾಗಿ ಸಕ್ಕರಿಯ ಸಕ್ಕರೆಯ ಪೂಜೆ ಮಾಡಿ ಹಾಲ ಹಾಕಿಲ್ಲ ಹಾಲ ಹಾಕತ್ತಿದ್ದ ದೇವರಿಗೆ ಹಾಲ ತಿರುಗಿ ತೀರ್ಥ ಇದೋ ಮಗಳಿಗೆ ನಗೋರೇ ಲ ಒಂದಿನ ಅಂತ ನಮ್ಮ ಹೋಗುವೆ ಊರಿಗೆ ದೇವರ ಪೂಜೆಗೆ ವೈ ಗುಲಾಳ ಒಯ್ಯದೇ ಆ ಬರುವರಿಗೆ ಪೂಜಾ ಮಾಡಂತ ಹೇಳಲ್ಲೇ ತಂದೆ ಮಾತಿಗೆ ಮಗಳ ಅಂತಳು ತಂದೆ ಮಾತಿಗೆ ಮಗಳ ತಂದಿಯ ಮಾತಿಗೆ ಮಗಳು ಅಂತ ದೇವರ ಗುಡಿ ಎಲ್ಲಪ್ಪ ಗೊರತ ತಂದೆ ಕರ್ಕೊಂಡು ಹೋದ ತೋರಶ್ಯಾನ ಊರಿಗೆ ಹೋಗೋದಾರ ದೋರಿ ಅಂತ

ಕಲ್ಲಿನಾಥನ ಪೂಜಕ ಹೊರತಾಳಲ್ಲ ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈ ಎತ್ತೊಳದು ಏನು ಮಾಡ್ತಾಳ ಪೂಜಾ ಮಾಡಿ ನೆತ್ತಾಳ ಗುಟ್ಟಳಹಾಲ ಏ ಪೂಜಾ ಮಾಡಿ ನೆತ್ತಾಳಲ್ಲ ಎಷ್ಟಳ ಪೂರನೆವರಿಗೆ ಕಲ್ಯೇನಾಥ ಸಾಕರಿ ಹಾಲ ನಿನ್ನ ಮುಂದೆ ಇಟ್ಟಿದೇನೋ ಬಟ್ಟಲ ಹಾಲು ಹೆಂಗ ಕುಡಿತದು ಅದು ಬರಕ್ ಅಲ್ಲ ಏ ನನ್ನ ದೇವರಿಗೆ ನನ್ನ ಎದುರಿಗೆ ದೇವರ ಹಾಲು ಅಂತ ಏನ್ ಮಾಡ್ತಾಳ ಏ ಮರಿಗೆ ಹೋಗಿ ನೆತ್ತಾಳಲ್ಲ ಗುಡಿ ಮಗ ಹೋಗಿ ನಿಂತು ಆಗಿಯ ಅಲ್ಲಿ ಅರ್ಧ ತಾಸ ನಿತ್ತ ಬಂದ ಏನ್ ಮಾಡ್ತಾಳು ಹಾಗೆ ಎದ್ದು ಎಟ್ಟಂಗ ಹಾಲ ಅಂತಾಳ ಬಂತಾಳ ಯಾಕ ಕೊಡೋದಿಲ್ಲ ಕುಡಿಯೋ ತನಕ ನಾನು ಏ ನಮ್ಮಪ್ಪ ತಂದಿರೋ ಹಾಲಿ ಹಂಗ ಕುಡಿತೇ ಹೌದ ಏನ ಏನೋ ವಿಷ ಹಾಕಿ ಏ ನಾ ಏನೋ ವಿಷ ಹಾಕಿ ಕೊಲ್ಲುವುದೇ याको कल्ला कल कोड़ियापर तोरिसब यार डरू नलंद हेजी हेजी नलंद हेजी हेजी आह बाटल कोड़ो कुसियागे आगे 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 आह देवरा कुंती तोग ಮಾತાડಲಿಲ್ಲ ಸ್ವಲ್ಪ ಕೂಸಿಗೆಯ ತಪ್ಪ ಹೊಟ್ಟಿ ಹಜವಿಗಿ ಹೊಟ್ಟಿ ಹಜವಿಗಿ ಆ ಬಾಳ ದುಕ್ಕ bande ತಕೋಸಿಗೆಯ ಗಿಯದ ಕುಡಿಸ್ ರ ತಪ್ಪ ನನ್ನ ಮ್ಯಾಲ ಕೋಪ ಅದನ್ನು ನಮ್ಮಪ್ಪ ಅಂತಿ ಅಂತಜಿ ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೆನು ಹಾಲ ಹಲಾ ಯಾವ ಕೊಡಗುಸ ಹೌದ ತಾಯಿ ತಂದೆ ಇದ್ರ ಅವ್ರ ಹೊಟ್ಟೆಲೇ ಒಂದ ಮಗಳ ಹುಟ್ಟಿತ್ತು ಹೌದವ ಭಾಳ ಹೌಸಾದ್ರೆ ಅವ್ರು ಹೌದು ಹೌದಿಲ್ಲ ತಂದ ಮಗಳು ಹುಟ್ಟಿದ ನಮಗೆ ಬಾಳ ಚಲೋ ಆಯ್ತು ತಿಳ್ಕೊಂಡು ಹೌದಿಲ್ಲ ಆದ್ರ ಅವ್ರ ಮನ್ಯಾಗ ಒಂದು ಪದ್ಧತಿ ಇತ್ತು ರೀ ಹೆಂಗೆ ಇತ್ರೀವ್ವ ನೀವು ಅಪ್ಪ ಏನು ಮಾಡ್ತಿದ್ದ ಏನು ಮಾಡ್ತಿದ್ದ ಅವ್ರ ಮನೆ ದೇವ್ರು ಕಲ್ಲಿನಾಥ ಹೌದು ದಿನನಿತ್ಯ ಹೊತ್ತ ಹೊಂಡ್ಲಿಕ್ಕ ಝಳಕ ಮಾಡಿ ಹೌದು ಕೈಯಾಗ ಒಂದು ಬಾಟ್ಲ ತಗೊಂಡು ಬಾಟ್ಲ ತುಂಬ ಹಾಲು ಹಾಕ್ಕೊಂಡು ಹೌದು ಕಲ್ಲಿನಾಥನ ದೇವರ ಪೂಜೆ ಹೋಗ್ತಿದ್ದ ದಿನ ಬರ್ತೀವಿ ಹೋಗ್ತಿದ್ದೀವ ದಿನನಿತ್ಯ ಹೋಗ್ತಿದ್ದ ಅವಾಗ ಪೂಜೆ ಮಾಡ್ತಿದ್ದ ಹೌದಲ್ಲ ಅರ್ಧ ಬಾಟ್ಲ ಹಾಲು ಸುರುತಿದ್ದ ಅರ್ಧ ಮನೆಗೆ ತರ್ತಿದ್ದ ಚಾಕ ಅಂತ ಹೇಳಿ ಹೌದು ಹೌದಿವ ಇವನು ಭಕ್ತಿನ ಬೇರೆ ಇವನು ಭಕ್ತಿ ಅಂಗ್ರಿ ಅರ್ಧ ಹಾಲು ಸುರುತಿದ್ದ ಹೌದ ಅರ್ಧ ಹಾಲು ಮನೆಗೆ ತರ್ತಿದ್ದ ಹೌದಲ್ಲ ಕೆಲವೊಂದು ದಿನ ಕಳೆದು ಏಳು ವರ್ಷದ ಮಗಳಾಗಿ ನಿತ್ತಳ ಮನೆಯಾಗ ಹೌದು ಏಳು ವರ್ಷದ ಮಗಳಾಗಿ ನಿತ್ತಾಗ ಅವಾಗ ಒಂದು ಮಗಳಿಗೆ ಹೇಳ್ತಾನೆ ತಂಗಿ ನನಗೆ ನಾಲ್ಕು ದಿವಸ ಊರಿಗೆ ಹೋಗಿ ಬರ್ಬೇಕಾಗ್ಯದ ನಾ ಹೋಗಿ ಬರೋ ತರಕ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂದ ಸುರಿ ಸುರಿ ಬರ್ತನಂತ ಹೇಳಿದಿ ಕುಡಿಸಿ ಬರ್ತಾನಂತ ಹೇಳಿದಿವ ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳ್ದ ಏಳು ವರ್ಷದ ಮುಗ್ಧ ಮಗಳ ಅಪ್ಪ ಹೋದ ಬೆಳಕ ಮುಂಜಾನೆ ಜಳಕ ಮಾಡ್ಲು ಜಳಕ ಮಾಡಿ ಬದಲಾಗ ಒಂದು ಸಣ್ಣ ನೀರಿನ ಕಳಿಸಿ ತುಂಬಿಕೊಂಡೆ ಕೈಯಾಗ ಒಂದು ಹಾಲಿನ ಬಟ್ಲ ತಗೊಂಡೆ ನಡ್ದ ಕಲೀನಾಥನ ಪೂಜೆಕೆ ಗುಡಿಗೆ ಹೋಗಿ ಲಿಂಗದ ಮೇಲೆ ನೀರು ಸುರಿ ಸ್ವಚ್ಛ ಎಲ್ಲ ತೊಳೆದ ಹಾಲಿನ ಬಟ್ಲ ಇಡ್ತಾಳ ಮುಂದೆ ಕಲಿನಾಥ ನಿನ್ನ ಮುಂದೆ ಇಟ್ಟೆ ಹಾಲಿನ ಬಟ್ಲ ಅದಕ್ಕೆ ಕುಡಿ ಚಟನ ಇದ್ದಿದ್ದಿಲ್ಲ ಸುರುಕೊಂಡ ಚಟ ಬಿದ್ದ ಹೇಳಿ ಕಲ್ಲ ಎಲ್ಲಿ ಮೂಗ ಮಾರ್ಯ ಕಲ್ಲ ಕಲ್ಲ ಹೆಂಗೆ ಕಲ್ಲ ಅದು ದಿನನಿತ್ಯ ಸುರುಕೊಂಡ ಚಟ ಇತ್ತು ಅದಕ್ಕೆ ಸುಮ್ಮ ಯಾರು ಯಾರ್ಕೊಂಡ ಚಟ ಇತ್ತು ಖರೆ ಕುಡ್ಕೊಂಡು ಚಟ ಇದ್ದಿದಿಲ್ಲ ಚಟ ಇದ್ದಿದ್ದಿಲ್ಲ ಅವ್ನಿಗೆ ಅವ ಕಲಿನಾತಂದ ಕಲಿಯಾತ ನೀವು ಹಿಂದಕ್ಕೊಬ್ಬ ಬ್ಯಾರೆ ಬರ್ತಿದ್ದ ಸುರುತಿದ್ದ ಸುಮ್ನೆ ಹೋಗ್ತಿದ್ದ ಬೇರೆ ಬಂದಾಲಾ ಕುಳಿಯ ಬಂದಾಲಾ ಕುಡಿಯಾ ಕುಡಿಯಲಕ ಅಂತ ಹೇಳಿ ಅಂತ ಬಂಗಾರ ಐದು ಅಸಲಿ ಐತಿ ಅಂತ ಹೇಳಿ ನೋಡಬೇಕಾದ್ರೆ ತಿಕ್ಕಬೇಕಾಗುತ್ತೆ ಬಂದೆ ವರಿಗಲ್ಲ ಹೆಂಗ ಅದನ್ನ ವರಿಗ ಹಚ್ಚಿ ತಿಕ್ಕಿ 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 ನೋಡಿದಾಗ ಆಗ ಬಂಗಾರ ಅನಸ್ತೈತಿ ಅದ ಹಂಗ ದೇವರ ಎಲ್ಲರಿಗೂ ಒಲಿಯಂಗಿಲ್ಲ ಹೌದು ಮೊದಲ ತಿಕ್ಕಿ ತಿಕ್ಕಿ ನೋಡ್ತಾನವ ಎಲ್ಲಿ ಬಡತಾನ ಇರ್ತತ್ತಲಿ ಅಲ್ಲೇ ಮುದ್ದಮ್ಮನ ಪರೀಕ್ಷೆ ಮಾಡತಾನ ವ ಪರೀಕ್ಷೆ ಮಾಡಂಗಿಲ್ಲ ಅವು ಐತಿ ಬಡತಾನದ ಇವ್ ಮೊದಲ ಬರ್ತಾನ ಕೂಳಿಲ್ಲ ನನಗ ರೊಟ್ಟಿ ಕುಡತಾನು ಏನ್ ಅಟ್ಟು ಎಲ್ಲ ತಾನತಿ ಜಗತ್ತಿನೊಳಗ ಬಡವ್ರ ಸುತ್ತನದ್ ಕಾಡದ್ ಬಾಳ ಇರ್ತತಿ ನೋಡ್ರಿ ನೀವು ನಮ್ಮ ಆಗ್ಲಿ ದುರ್ಗವಾಗ್ಲಿ ಅಕ್ಕವಾಗಲಿ ಹಣಮ ಆಗ್ಲಿ ಇರ್ಬದ್ರ ಇವೆಲ್ಲ ಬಡ್ರ ಸುತ್ತ ಇರ್ತಾರ ಇವ್ರು ಯಾಕಿರ್ತಾರಂದ್ರ ಬಡವ್ರ ಮನಿ ಹಡಕ ಹರಕ ಕರೆ ಬಡವ್ರ ಮನಿತನ ಒಳ್ದಾಗ ಕಾರ ನೀರು ಸಹಿತ ಅಮೃತ ಹತ್ತದ ಭಕ್ತಿ ಬೇಕಾ ಭಕ್ತಿ ಇತ್ತಂದ್ರೆ ವಿಷ ಸಹಿತ ಅಮೃತ ಆಗ್ತದೆ ಒಳಗೆ ಹಂಕಾರ ಇತ್ತಂದ್ರೆ ಒಳಗೆ ಝರ್ ಕರ್ ಹಂಕಾರ ಇತ್ತಂದ್ರೆ ಅಮೃತ ಸಹಿತ ವಿಷ ಆಗ್ತದ ಅದಕ್ಕೆ ಭಕ್ತಿ ಭಾಳ ಮಹತ್ವ ಐತಿ ಅದಕ್ಕೆ ಏನು ಹೇಳ್ತಾರೋ ಯಾವ ಕೊಡಗು ಸಹ ಏನು ಮಾಡ್ತಿದ್ದ ಯಾವ ಇರಲ್ಲ ಐವತ್ತು ರೂಪಾಯಿ ಕೊಟ್ಟಾರ ಇದರಂತೆ ಶಿವನಾಥ ಹೊತ್ತಾರ ಇವರಾದ್ರೂ ಐವತ್ತು ರೂಪಾಯಿ ಕೊಟ್ಟಾರ ಶಿವಾನಂದ